ಪ್ರಿಯ ವೀಕ್ಷಕರೇ, ನಾನು ಈ ದಿನ Ashokapuramನ ಅಂದರೆ ಆದಿ ಕರ್ನಾಟಕಪುರದ ದೇವಾನುದೇವತೆಗಳ ಬಗ್ಗೆ ನಿಮಗೆ ನಾನು ತಿಳಿಸಲು ಇಚ್ಛಿಸುತ್ತೇನೆ. Ashokapuramನಲ್ಲಿ ಬಹಳಷ್ಟು ಮಾತೃದೇವತಾ ಪೂಜೆ ನಡೆಯುತ್ತದೆ. ನಂತರ ಪಿತೃ ಇದು ಪುರುಷ ದೇವತಾ ಪೂಜೆಯೂ ಸಹ ನಡೀತದೆ. ಮಾತೃದೇವತಾ ಪೂಜೆ Ashokapuramದಲ್ಲಿ ಅದು ಬಹಳ ಕಾಲದಿಂದ ನಡ್ಕೊ ಬಂದಿದೆ. ಆದಿಶಕ್ತಿ ಕೇಳ್ತೀರಿ, ನಮ್ಮ ನಮ್ಮ Ashokapuramನ ಆರನೇ ಬೀದಿಯಲ್ಲಿ ಆದಿಶಕ್ತಿ ಅಂತ ಒಂದು ಗುಡಿ ಇದೆ ನೋಡಿ. ಅದ್ರ ಹೆಸರೇ ಹೇಳ್ತದೆ ಆದಿಯ ಶಕ್ತಿ. ಆದಿಯ ಶಕ್ತಿ ಹೇಗಿತ್ತು? ಮನುಷ್ಯ ಸ್ಥಿರ ಸ್ಥಳಕ್ಕಾಗಿ ಅಲೆದಾಟ, ಒಂದರಿಂದ ಒಂದೇ ಅಲೆದಾಟ ನಡೆಸ್ತಿದ್ದ. ಒಂದು ಕಾಲಘಟ್ಟದಲ್ಲಿ ಅವನು ಸ್ಥಿರವಾಗಿ ನಿಲ್ಲಂಥ ವ್ಯವಸ್ಥೆ ಸೃಷ್ಟಿಯಾಯಿತು. ಅಲೆದಾಟದ ಜೀವನ ಒಂದರಿಂದ ಒಬ್ಬರೊಬ್ಬರು ಅಲ್ಲ ಅಲ್ಲೊಂದು ಗುಂಪು ಇಲ್ಲೊಂದು ಗುಂಪು ಹಾಗೆ ಹೀಗೆ ಈ ರೀತಿ ಎಲ್ಲ ಒಂದು ಅಲೆದಾಟ ಪೂರ್ವಕಾಲದಲ್ಲಿ ಇತ್ತು. ಭಾರತದಲ್ಲಿ ಅದರಲ್ಲೂ ಆರ್ಯಪೂರ್ವ ಭಾರತದಲ್ಲಿ ಮಾತೃದೇವತಾ ಆರಾಧನೆ ಚಾಲ್ತಿಯಲ್ಲಿತ್ತು. ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನಿಂದ ನಡೆದು ಬಂದಿದೆ ಇದು ಮಾತೃ ಅಮ್ಮನವರ ಪೂಜೆ ಅಂದರೆ ಒಂದು ಆರಾಧನೆ. ಆವಾಗ ದೇವತೆ ಎಂದರೆ ಒಂದು ಕಲ್ಲು ಅಂತ ನಾವು ತಿಳ್ಕೊಂಡಿದ್ದು. ಅದನ್ನು ಕಲ್ಲನ್ನ ಪೂಜೆ ಮಾಡ್ತಾ ಮಾಡ್ತಾ ಬರ್ತಿದ್ರು. ಆ ಕಲ್ಲನ್ನು ದೇವತೆ ಅಂತ ಹೇಳೋದಕ್ಕೂ ಒಂದು ದೊಡ್ಡ ಒಂದು ಇದಿದೆ, ಒಂದು ಇತಿಹಾಸ ಇದೆ. ಯಾವಾಗ ಅಲೆದಾಟದ ಜೀವನವನ್ನು ಮಾನವ ನಿಲ್ಲಿಸಿ ಒಂದು ಕಡೆ ನೆಲೆ ನಿಂತ ಜೀವನವನ್ನು ಪ್ರಾರಂಭ ಮಾಡ್ತಾನೋ ಆವಾಗಲೇ ಶಕ್ತಿ ದೇವತೆ ಆರಾಧನೆ. ನಮ್ಮ ಪೂರ್ವಿಕರು ಶಕ್ತಿಯನ್ನು ಪೂಜೆ ಮಾಡ್ತಿದ್ರು. ಅದು ಶಕ್ತಿ ಗಂಡಾಗಿರ್ಬೋದು ಅಥವಾ ಹೆಣ್ಣಾಗಿರ್ಬೋದು. ಶಕ್ತಿ ದೇವತೆ, ಶಕ್ತಿ ದೇವತೆ ಅಂದರೆ ಅಲೆದಾಟದ ಜೀವನದಲ್ಲಿ ಒಂದು ಕಡೆ ನೆಲೆ ನಿಂತಾಗ ಮಾತ್ರ ಅಂದರೆ ಅಮ್ಮನವರ ಆ ಒಂದು ಹೆಂಗಸರು ಇತ್ತು ಇತ್ತ ತಂಡದಲ್ಲಿ ಹೆಂಗಸರು ಆ ಒಂದು ಗುಡಿಸಲಲ್ಲಿತ್ತು ಆ ಬೇಟೆಯಾಡಿ ಬಂದ ಬೇಟೆಯಾಡಿ ಅಥವಾ ಹಣ್ಣು ಹಂಪಲನ್ನು ತೆಗೆದುಕೊಂಡು ಬಂದಂಥ ಗಂಡಸರಿಗೆ ಗಂಡಸರ ವಿಷಯದಲ್ಲಿ ಒಂದು ಕುಟುಂಬ ಕೌಟುಂಬ ಎಲ್ರಿಗೂ ಸಹ ಸಮನಾಗಿ ಹಂಚುತ್ತಿದ್ದಂಥ ಒಂದು ವ್ಯವಸ್ಥೆ ಆ ಕಾಲದಲ್ಲಿ ಇತ್ತು. ಅದಾಗಿ ಪುರುಷರು ಬೇಟೆಗೆ ಹೋದರೆ ಹೆಂಗಸರು ಆ ಗುಡಿಸಲನ್ನು ಕಾಯ್ಕೋತಿದ್ರು. ಅವಾಗ ಗುಡಿಸಲು ಅಂದರೆ ಏನು, ಅವಾಗ ಮಣ್ಣಿನ ತಾತ್ಕಾಲಿಕ ಗುಡಿಸಲು ಅಷ್ಟೇ, ಒಂದು ಮಟ್ಟೆಗರಿ ಮೇಲೆ ಹಾಕ್ಬಿಟ್ಟು ಅದರಲ್ಲಿ ವಾಸ ಮಾಡೋಂಥ ಒಂದು ಗುಡಿಸಲು. ಹೀಗೆ ಇದ್ದಾದಮೇಲೆ ದೇವತೆ ಅಂದರೆ ಆ ಕುಟುಂಬದ ದೇವತೆ. ನಾವು ನನ್ನ ಮನೆ ದೇವರು ಹೇಳ್ತೀವಿ ಹೇಳ್ತೀವಿ, ನನ್ನ ಮನೆ ದೇವರು ಗುಜ್ಜಮ್ಮ, ನಿಮ್ಮ ಮನೆ ದೇವರು ಏನು ನಮಗೆ ನೀವು ಭೈರವೇಶ್ವರ ಅಂತ ಹೇಳ್ತೀರ ನೀವು ಅಲ್ವಾ? ಮತ್ತೊಬ್ಬರು ನಮ್ಮ ಬಂಡಿ ಮಾಂಕಾಳಮ್ಮ ಅಂತ ಹೇಳ್ತಾರೆ ಅಷ್ಟೇ, ಮಗದೊಬ್ಬರು ಮಾರಮ್ಮ ಅಂತ ಹೇಳ್ತಾರೆ, ಇನ್ನೊಬ್ಬರು ಕೋಟೆ ಮಾರಮ್ಮ ಅಂತ ಹೇಳ್ತಾರೆ ಅಲ್ವಾ? ಈ ರೀತಿ ಮಾರಮ್ಮನರ ಆರಾಧನೆ ಆ ಕಾಲದಲ್ಲಿ ಹೆಚ್ಚು ಇತ್ತು. ಮಾರಮ್ಮ ಮರ ಮಾರಮ್ಮ ಅಂತ ಬಂದಿದ್ದೆ ವೃಕ್ಷ ದೇವತೆಯಿಂದ. ವೃಕ್ಷ ಅಂದರೆ ಮರದ ಏನು ಆ ಪ್ರಾಣಿಗಳಿಂದ ರಕ್ಷಣೆ ಪಡೆಯಲು ಮರವನ್ನು ಮರವನ್ನು ಹತ್ತಿ ಅಲ್ಲಿ ಅಟ್ಟೆವನ್ನು ಕಟ್ತಿದ್ರು. ಈಗಲೂ ಸಹ ಬ ಇದ್ರ ಕಡೆ ಹೋದರೆ, ಬಂಡೀಪುರದ ಕಡೆ ಹೋದರೆ ನೋಡ್ಬೋದು, ಪ್ರಾಣಿಗಳ ವೀಕ್ಷಣೆಗೆ ಮರದ ಮೇಲೆ ಒಂದು ಚಪ್ಪಟೆ ಆಕಾರದ ಅಟ್ಟವನ್ನು ಕಟ್ತಿದ್ರು. ಮರದ ಅಮ್ಮ, ಮರದ ಮೇಲೆ ವಾಸಿಸುತ್ತಿದ್ದವಳಿಗೆ ಮಾರಮ್ಮ ಅಂತ ಒಂದು ಹೆಸರು ಬಂದಿದ್ದು. ಅದೇ ರೀತಿ ಬುದ್ಧನ ತಾಯಿ ಮಹಾಮಾಯೆ, ಮಹಾಮಾಯೆ ಹೆಸರು ಸಹ ಬುದ್ಧನ ನಂತರ ಜನಗಳು ತಮ್ಮ ಹೆಸರಿನ ಜೊತೆ ಸೇರಿಸ್ಕೊಂಡ್ರು. ಏಕ ಬೌದ್ಧ ಧರ್ಮ ಇಡೀ ಇಂಡಿಯಾದಾದ್ಯಂತ ಪ್ರಸಾರ ಆದಾಗ ಆ ಬುದ್ಧನ ತಾಯಿಯ ಹೆಸರನ್ನು ಹೆಂಗಸರು ಇಟ್ಕೊಳ್ಳೋಕೆ ಶುರು ಮಾಡಿದ್ರು. ಹೀಗೆ ನಮ್ಮಲ್ಲಿ ನಾನು ನಿಮ್ಗೆ ಹೇಳಿದೆ, ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ನಮ್ಮ ಹೆಣ್ಣು ದೇವತೆಗಳಿಗೆ ಅಂತ. ಐದು ಸಾವಿರಗಳ ವರ್ಷಗಳ ಇತಿಹಾಸ ಅಂದರೆ ವೇದ ಪೂರ್ವ ಕಾಲದಿಂದ ಇತ್ತದ್ದು. ವೇದಗಳಲ್ಲಿ ಬರೋದು ದಿತಿ ಅದಿತಿ ಇಬ್ಬರು. ದಿತಿ ದೇವತೆಗಳ ತಾಯಿ, ಅದಿತಿ ರಾಕ್ಷಸರ ತಾಯಿ ಅಂತ ಕಶ್ಯಪ ಆ ಇಬ್ಬರು ಹೆಂಡರ ಪತಿ.
ಅಂದರೆ ಆ ಕಾಲದಲ್ಲಿ ಈಗಿನಂಗೆ ಒಂದು ಕ್ಯಾಮರಾ ಆಗಲಿ ಒಂದು ಏನೇ ಆಗಲಿ ಆವಾಗ ಇರಲಿಲ್ಲ. ಮನುಷ್ಯರ ರೂಪವನ್ನು ಪಡಿಬೇಕಾದರೆ ವೇದಗಳ ಕಾಲದ ನಂತರ ಮನುಷ್ಯ ರೂಪವನ್ನು ದೇವತೆಗಳು ಪಡ್ಕೊಂಡಿದ್ದು. ಅಲ್ಲಿಂದ ಹಿಂದಿನವರೆಗೆ ಬರೀ ಕಲ್ಲು, ಒಂದು ಗುಂಡು ಕಲ್ಲು, ಒಂದು ಇದು ಯಾವುದು ಕಲ್ಲು ಸಿಗ್ತದೋ ಆ ಕಲ್ಲನ್ನು ಪೂಜೆ ಮಾಡ್ತಿದ್ರು. ಆ ಕಲ್ಲನ್ನು ಪೂಜೆ ಮಾಡಬೇಕಾದ್ರೂ ಒಂದು ಒಂದು ನೀತಿ ಇತ್ತು. ತಂಡದಲ್ಲಿ, ತಮ್ಮ ಅಲೆದಾಟದ ತಂಡದಲ್ಲಿ ಸತ್ತಂಥ ಜನರನ್ನು ಆ ಒಂದು ಬಂಡೆಗಲ್ಲಿನ ಮೇಲೆ ತಗೊಂಡೋಗಿ ಶವವನ್ನು ಇಟ್ಬಿಡ್ತಿದ್ರು. ಶವವನ್ನು ಇಟ್ಟಾಗ ಆ ಶವವನ್ನು ಪ್ರಾಣಿ ಪಕ್ಷಿಗಳೆಲ್ಲ ತಿಂದು ಅವಕ್ಕೆ ಆಹಾರ ಆಗ್ತಿತ್ತು. ಅಳಿದುಳಿದ ಮೂಳೆಗಳು, ಆ ಮೂಳೆಗಳನ್ನು ಅಲ್ಲೇ ಶೇಖರಣೆ ಮಾಡಿಟ್ಟು ಅಲ್ಲೇ ಒಂದು ಸುತ್ತಲೂ ವೃತ್ತಾಕಾರದ ಒಂದು ಕಲ್ಲಿನ ಚಪ ಕಲ್ಲುಗಳನ್ನು ಇಟ್ಟು ಆ ಹೂವು ಹಾಕಿ ಪೂಜೆ ಮಾಡುವಂಥ ಸಂಸ್ಕೃತಿ ಆವಾಗ ಪ್ರಾರಂಭವಾಯಿತು. ನಮ್ಮ ದ್ರಾವಿಡ ಆಚರಣೆ ಪೂಜನ ಸಂಸ್ಕೃತಿ ಅಂತೇಳಿ, ಪೂಜೆ ಮಾಡುವಂಥ ಹೂವು ಸಂಸ್ಕೃತಿ ಅದು. ಹೀಗೆ ನಾವು ಆದಿಯಲ್ಲಿ ಯಾವ ತಾಯಿ ನಮ್ಮನ್ನು ಸಲಹಿ ಸಾಕಿ ಸಲಹಿದರೋ ಅವಳನ್ನು ನಾವು ಪೂಜೆ ಮಾಡ್ತಾ ಬಂದದ್ದು ಸಹಜ. ಒಂದು ತಾಯಿ ಹಲವು ಕುಟುಂಬರ ದೇವತೆ ಆಗ್ತಾಳೆ. ಏಕೆಂದರೆ ಒಂದು ಕುಟುಂಬ ಇದ್ದದ್ದು ಅದು ಅರ್ಧ ಭಾಗ ಸಣ್ಣ ಸಣ್ಣಾಗಿ ಒಡೆದು ಅದು ಬೇರೆ ಬೇರೆ ಕುಟುಂಬಗಳ ಒಂದು ವ್ಯವಸ್ಥೆ. ಬೇರೆ ಬೇರೆ ಕುಟುಂಬಗಳು ಆದರೂ ಸಹ ಆ ಕುಟುಂಬಕ್ಕೆ ದೇವತೆ, ಆ ಯಾರು ಮೂಲದಲ್ಲಿ ಇದ್ದ ಇದ್ದಂಥ ದೇವತೆ ಇದೆಯಲ್ಲ, ಆ ದೇವತೆ ಹೆಸರನ್ನೇ ಕೊಡ್ತಿದ್ರು. ಆದಿಶಕ್ತಿ ಅಂತ ಒಂದು ಪ್ರಪ್ರಥಮ ನಮ್ಮ ಹೊಸಪುರಂನಲ್ಲಿ ಒಂದು ದೇವತೆ ಇದೆ, Ashokapuram ಆರನೇ ಕ್ರಾಸ್ನಲ್ಲಿ ಆ ದೇವತೆ ಇದೆ. ಆದಿಶಕ್ತಿ, ಆದಿಯನ್ನು ಪೂಜೆ ಮಾಡ್ತಿದ್ದಂಥ ಸ ಜ ಒಂದು ಕುಟುಂಬ, ಒಂದು ಗುಂಪು ನಮ್ಮದು ಅಂತ ಅವರು ಭಾವಿಸ್ಕೊಂಡಿದ್ದಾರೆ. ಆದಿಶಕ್ತಿ ಒಂದು ನಾನು ನೋಡಿದ ಮಟ್ಟಿಗೆ, ಚಿಕ್ಕದರಲ್ಲಿ ನೋಡಿದ ಮಟ್ಟಿಗೆ ಆದಿಶಕ್ತಿ ಗುಡಿ ಇದೆ. ಅಲ್ಲೊಂದು ಹಳೆಯ ಒಂದು ದೇವ ದೇವಾಲಯ ಇತ್ತು ಅವಾಗ. ಈಗ ಒಡೆದು ಎಲ್ಲ ಮಣ್ಣಿನಿಂದ ಕಟ್ಟಿದಂಥ ದೇವಾಲಯ ಅದು. ಅಲ್ಲಿ ಆದಿಶಕ್ತಿ ಒಂದು ತಾಮ್ರದ ವಿಗ್ರಹವನ್ನು ಮಾಡಿಸಿದರು ಅವರು. ತಾಮ್ರದ ವಿಗ್ರಹವನ್ನು ಇಟ್ಟು ಆ ಗುಡಿಯೊಳಗೆ ಇಟ್ಟು ಅದನ್ನು ಪೂಜೆ ಮಾಡ್ತಿದ್ರು. ಕಲ್ಲಿನ ಪಕ್ಕದಲ್ಲಿ ಅದನ್ನು ಇಟ್ಟು, ಮೊದಲು ಕಲ್ಲಾಗಿತ್ತು, ನಂತರ ತಾಮ್ರ ಆಯಿತು. ತಾಮ್ರ ಸಂಸ್ಕೃತಿ ಬಂದಿದೆ ಯಾವುದು? ಹರಪ್ಪ ಮತ್ತು ಮಹೇಂದ್ರವರ ಸಂಸ್ಕೃತಿಯಲ್ಲಿ. ಹರಪ್ಪ ಮಹೇಂದ್ರವರ ಸಂಸ್ಕೃತಿಯಲ್ಲಿ ಅವರು ಸಹ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯ ಒಂದು ವ್ಯವಸ್ಥೆಯಲ್ಲಿ ಬೆಳೆದು ಬಂದವರು. ಅವರು ಸಹ ವಿಗ್ರಹವನ್ನು ಮಾಡ್ತಿದ್ರು.
ಏನು ಸಂಸ್ಕೃತಿ, ಹರಪ್ಪ ಸಂಸ್ಕೃತಿಯ ಉತ್ಖನನ ನಡೆದಾಗ ಅಲ್ಲಿ ಸ್ತ್ರೀ ದೇವತೆಯ ವಿಗ್ರಹಗಳು ಸಿಕ್ಕಿದವು ಅಂತ ಇತಿಹಾಸಕಾರರು ಬರೀತಾರೆ. ಸ್ತ್ರೀ ದೇವತೆಯ ವಿಗ್ರಹ ನೋಡಿ, ನಮ್ಮ ಸಂಸ್ಕೃತಿ ಹರಪ್ಪ ಮತ್ತು ಮೊಹೆಂಜೊದಾರೋ ಸಂಸ್ಕೃತಿಯ ಎಳೆಯನ್ನು ತಗೊಂಡಿದೆ ಹೊಸಪುರಂ. ಇಲ್ಲಿ Mysore ಇನಲ್ಲಿ Mysore ಇನಲ್ಲಿ ಹಲವಾರು ದೇವತೆಗಳಿದೆ. ಸಪ್ತಮಾತೃಕೆಯರು ಅಂತ ಉತ್ತರದಿಂದ ಬಂದಂಥ ದೇವತೆಗಳಿವೆ. ಸಪ್ತಮಾತೃ ಮಾತೃ ದೇವತೆಗಳಲ್ಲಿ ಚಾಮುಂಡಿ ಕಿರಿಯವಳು, ಎಲ್ಲರಿಗಿಂತ ಕಿರಿಯವಳು. ಬೇರೆ ಬೇರೆ ದೇವತೆ ಇದೆ, ಆ ದೇವತೆಗಳ ಹೆಸರು ಅಂತ ಹೇಳ್ತೀನಿ. ಒಂದು ತಾಮ್ರದ ಇತ್ತು. ಆ ದೇವಾಲಯ ಒಂದು ಹಳೆಯ ಶೈಲಿಯಲ್ಲಿ ಕಟ್ಟಿದ್ರು. ಆವಾಗ ಹೆಂಚು, ನಾಡ ಹೆಂಚು, ಮಾಮೂಲಿ ಈಗ ಮಂಗಳೂರು ಹೆಂಚನ್ನು ಬಿಟ್ಟು ನಾಡ ಹೆಂಚು ಅಂತಿದೆ. ಈ ನಾಡ ಹೆಂಚಿನ ಮನೆಗಳು ಇವಾಗ ಎಲ್ಲ ತಾವೇ ನಶಿಸಿ ಹೋಗಿದೆ. ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಸಿಗ್ಬೋದಷ್ಟೇ. ಹೊಸಪುರಂಗೆ ಯಾವಾಗ ನಗರ ಪಾಲಿಕೆಯವರು ಆರಾಧನಾ ಸ್ಕೀಮಲ್ಲಿ ಸಮುದಾಯ ಭವನಗಳನ್ನು ಕಟ್ಟಕ್ಕೆ ಬಂದಾಗ ಆ ಹಳೆ ದೇವಾಲಯಗಳೆಲ್ಲ ನಾಶ ಆಯಿತು. ಯಾವುದು ಕಾಣ್ತಾ ಇಲ್ಲ ಇವಾಗ. ಹಳೆಯ ದೇವಾಲಯ ಅನ್ನೋದು ಹೊಸಪುರಂನಲ್ಲಿ ಯಾವುದು ಕಾಣ್ತಾ ಇಲ್ಲ. ಎಲ್ಲ ಬರೀ ಮಾಡಿಫೈ ಆಗಿರುವಂಥ ಒಂದು ದೇವಾಲಯಗಳು, ಸಮುದಾಯ ಭವನಗಳು. ಹೀಗೆ Ashokapuramನ ಆದಿಶಕ್ತಿ ಪ್ರತಿ ವರ್ಷ ಆದಿಶಕ್ತಿಯನ್ನು ಒಂದು ಮೆರವಣಿಗೆ ಮಾಡ್ತಿದ್ರು. ಇಂಥ ಮಾರ್ಚ್ ತಿಂಗಳಲ್ಲಿ, ಮುಂದಿನ ತಿಂಗಳು ಆದಿಶಕ್ತಿ ಮೆರವಣಿಗೆ, ಆ ತಂಪು ಹೊತ್ಕೊಂಡು ಹೋಗ್ತಾರೆ. ಪೂರ್ತಿ ಊರು ಸುತ್ತ ಆ ಮೆರವಣಿಗೆಯನ್ನು ಮೆರವಣಿಗೆಯನ್ನು ಮಾಡ್ತಿದ್ರು. ಮೆರವಣಿಗೆ ಮಾಡಬೇಕಾದ್ರೆ ಆ ಆದಿಶಕ್ತಿಯನ್ನು, ಆ ಆದಿಶಕ್ತಿ ಆರಾಧಿಸಿದಂಥ ಕುಟುಂಬ ವ್ಯವಸ್ಥೆಯ ವ್ಯವಸ್ಥೆಯ ಮಾಡ್ತಿತ್ತು. ಆದಿಶಕ್ತಿ ದೇವರನ್ನು ಹೊರುತ್ತಿದ್ದವು ಯಾರಪ್ಪ ಅಂತೇಳಿದ್ರೆ ನಮ್ಮ ಈಶ್ವರ ಅವರಲ್ಲ, ನಗರ ಪಾಲಿಕೆ ಸದಸ್ಯರಾದ್ರ ಅವರ ಮಿಸ್ಸಸ್ ಇವರು ಭಾಗ್ಯ ಅಂತ ಅವ್ರ ಹೆಸರು, ಹ್ಞೂ ಭಾಗ್ಯಮ್ಮ ಅವರ ಗಂಡ, ಅವರ ಕುಟುಂಬದವರು ಆ ಕಾಲದಲ್ಲಿ ದೇವತೆಯನ್ನು, ಆದಿಶಕ್ತಿ ದೇವತೆಯನ್ನು ಹೊರುತ್ತಿದ್ರು. ಕುಟುಂಬ ನಿರ್ವಹಣೆಯಲ್ಲಿ ಬಂದಂಥ ಆದಿಶಕ್ತಿಗಳು. ತದನಂತರ ಏನು ಗುಡಿಸಿನಲ್ಲಿ ವಾಸವ ವಾಸವಾಗುತ್ತಿದ್ದಂಥ ಹೆಂಗಸು ಪ್ರಕೃತಿಯ ವೈಚಿತ್ರ್ಯಗಳಲ್ಲಿ ಆಕೆ ವೀಕ್ಷಣೆ ಮಾಡ್ತಿದ್ರು. ಆದಿಮಾನವರು ಸಹ ಪ್ರಕೃತಿಯ ವೈಚಿತ್ರ್ಯಗಳನ್ನು ವೀಕ್ಷಣೆ, ಗುಡುಗು, ಸಿಡಿಲು, ಮಳೆ, ಮತ್ತು ಇದಕ್ಕಿದ್ದ ಕಾಡ್ಗಿಚ್ಚು ಹತ್ಕೊಳ್ಳುವಂಥದ್ದು, ಇವೆಲ್ಲವನ್ನು ನೋಡಿ ಭಯಪಡ್ತಿದ್ದ ಆವಾಗ. ಇತಿಹಾಸದಲ್ಲಿ ಆ ರೀತಿ ದಾಖಲೆ ಇದೆ.
ಎಲ್ಲವನ್ನು ನೋಡಿ ಭಯಪಡ್ತಾಯಿದ್ದಂತೆ. ಮಳೆ ಆದಾಗ ಮಳೆ ಆದಾಗ ಮಳೆ ನೀರು ಅಲ್ಲಿ ಇವರು ಏನು ಆಹಾರ ಪದಾರ್ಥ ತರ್ತಾರೆ, ಅದನ್ನು ತಿಂದು ಅದೇ ತ್ಯಾಜ್ಯವನ್ನು ಬಿಸಾಕದಂಥ ಒಂದು ಸ್ಥಳದಲ್ಲಿ ಕಾಳು ಕಡ್ಡಿಯ ಮತ್ತು ಏನು ಅದು ಒಂದು ಬೆಳೆಯಾಗಿ ಚಿಗುರಕ್ಕೆ ಶುರು ಆಯಿತು ಆಯಿತು. ಕಾಳು ಬೆಳೆಯೋದಕ್ಕೆ ಆವಾಗ ಪ್ರಾರಂಭ ಆಗಿದ್ದು. ಕಾಳು ಬೆಳೆಯುತ್ತಿದ್ದಂಥ ಮಾತೃಗೆ ಅಂದರೆ ದೇವತೆ ಇವರು ಹೆಂಗಸಿಗೆ ಕಾಳಮ್ಮ ಅಂತ ಒಂದು ಹೆಸರಾಯಿತು. ಕಾಳಮ್ಮ ಅಂತ ಬಂದಿದ್ದೆ ಕಾಳನ್ನು ಬೆಳೆಯುತ್ತಿದ್ದಂಥ, ಕಾಳನ್ನು ಅರಸುತ್ತಿದ್ದಂಥ ದೇವತೆಗಳಿಗೆ. ನಾವು ಆರ್ಯರ ಜೀವನ ಶೈಲಿಯನ್ನು ತಗೊಂಡೆ ಅಂತ ಹೇಳಿದ್ರೆ ಆರ್ಯರು ಇದೇ ರೀತಿ ಒಂದು ವ್ಯವಸ್ಥೆಯಲ್ಲಿ ಅವರು ಬಾಳ್ತಿದ್ರು. ಆರ್ಯರು ಭಾರತಕ್ಕೆ ಮೊದಲು ಬ ಬರೋಕ್ಕೂ ಮೊದಲು ಅವರು ಸಹ ಅಲೆಮಾರಿಗಳಾಗಿದ್ದರು, ಕಾಡು ಜೀವನವನ್ನು ನಡೆಸುತ್ತಿದ್ದರು. ಭಾರತಕ್ಕೆ ಬರೋಕ್ಕೂ ಮೊದಲೇ ಹರಪ್ಪ ಮತ್ತು ಮೊಹೆಂಜೊದಾರೋ ಸಂಸ್ಕೃತಿ, ನಗರ ಸಂಸ್ಕೃತಿ ಬಳಕೆಯಲ್ಲಿತ್ತು ಆವಾಗ ಹರಪ್ಪ ಮೊದಲು ಹರಪ್ಪ ಸಂಸ್ಕೃತಿ. ಈ ರೀತಿ ಹರಪ್ಪ ಸಂಸ್ಕೃತಿಯಿಂದ ಮಾತೃದೇವತೆಗಳನ್ನು ನಾವು ಇಡೀ ಮಾತೃದೇವತೆ ಇಲ್ಲದ ಇಲ್ಲದೇ ಇರುವಂಥ ಊರು ಎಲ್ಲೂ ಸಹ ಇಲ್ಲ. ಇಡೀ ಭಾರತದಾದ್ಯಂತ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಮತ್ತು ಹಾಡಿಗಳಲ್ಲಿ ಮಾತೃದೇವತಾರಾಧನೆಯ ಮೊದಲ ಇತ್ತು. ಆರ್ಯರು ಬಂದಾಗ ಆರ್ಯರ ದೇವತೆ ಗಂಡು ದೇವರು. ಭಾರತಕ್ಕೆ ಬಂದಾಗ ಅವರು ಇಲ್ಲಿ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಬಹಳ ಚೆನ್ನಾಗಿ ತಳವೂರಿತ್ತು. ಅದನ್ನು ಇವರು ಆರ್ಯರು ಸಹ ಅನುಕರಿಸಿದರು. ಪುರುಷ ಪ್ರಧಾನ ವ್ಯವಸ್ಥೆಯ ದೇವರುಗಳು ಅವ್ರಿಗೆ, ಆರ್ಯರಿಗೆ. ನಮಗೆ ಮಾತೃಪ್ರಧಾನ ವ್ಯವಸ್ಥೆಯ ದೇವರುಗಳು ನಮಗೆ ಅಂತ ಹೇಳಿದ್ರೆ ಈ ದೇಶದ ಮೂಲ ನಿವಾಸಿಗಳಿಗೆ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯ ದೇವರುಗಳು ಆವಾಗ ಇದ್ದಿದ್ದು. ಕಾಳಮ್ಮನ ವಿಷಯ ಹೇಳ್ಬೇಕು. ಕೆಲವರೆಲ್ಲ ಕಾಳಿ, ಚಂಡಿ ಕಾಳಿ ಅಂತೆಲ್ಲ ಹೇಳ್ತಾರೆ. ಕಾಳಿ ಅಂದರೆ ಉಗ್ರ ದೇವತೆ ಅಂತ ಒಂದು ಪುರಾಣಗಳಲ್ಲಿ, ಅದರಲ್ಲಿ ಮಾರ್ಕಂಡೇಯ ಪುರಾಣಗಳಲ್ಲಿ ಬರ್ತದೆ. ಕಾಳಿಗೆ ಸಂಬಂಧಪಟ್ಟಂತೆ ಉಗ್ರ ದೇವತೆಯ ರೂಪ ಬರ್ತದೆ. ಅವರು ತಮ್ಮ ಸಂಪುಟ ಮೂರರಲ್ಲಿ ಈ ದೇವತೆಗಳ ಬಗ್ಗೆ ಮಾತಾಡ್ತಾರೆ. ಈ ದೇವತೆ ಆರ್ಯ ದೇವತೆ ಬೇರೆ, ಆರ್ಯ ಪೂರ್ವ ದೇವತೆ ಬೇರೆ ಅಂತ ಮಾತಾಡ್ತಾರೆ ಅಷ್ಟೆ. ಆರ್ಯ ದೇವತೆಗಳು ಸರಸ್ವತಿ, ಲಕ್ಷ್ಮಿ ಈ ರೀತಿ ಎಲ್ಲ ಬಂದ್ಬಿಡ್ತಾರೆ. ಅವರು ಸುಮ್ಮನೆ ತಿಂದುಂಡು ಇದ್ದಂಥ ದೇವತೆಗಳು ಅಂತ ಅವ್ರು ಹೇಳ್ತಾರೆ. ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ದೇವತೆಗಳು ಏನಪ್ಪ ಅಂತ ಹೇಳಿದ್ರೆ ಅವರು ಹೋರಾಡ್ತಾರೆ, ಶತ್ರುಗಳ ವಿರುದ್ಧ ಹೋರಾಟ ಮಾಡ್ತಿದ್ರು, ಕ್ರೂರ ಪ್ರಾಣಿಗಳ ವಿರುದ್ಧ ಹೋರಾಟ ಮಾಡ್ತಿದ್ರು.
ಅವರ ಒಂದು ಶಕ್ತಿ, ಅವರ ಶಕ್ತಿ ದೇವ್ ಆ ಒಂದು ನೇಚರ್ ಅವರಲ್ಲಿ ಇದ್ದಿದ್ದರಿಂದ ಅಂಬೇಡ್ಕರ್ ಅವರು ಆ ಒಂದು ಬೈಫ್ರಿಕೇಟನ್ನು ಮಾಡ್ತಾರೆ ಅಷ್ಟೇ. ಹೀಗೆ ಆರ್ಯರಿಗೆ ದಿತಿ, ಅದಿತಿ ಮತ್ತು ಸರಸ್ವತಿ, ಲಕ್ಷ್ಮಿ ಇತ್ಯಾದಿ ದೇವತೆ ಒಂದು ಮಾತೃಪ್ರಧಾನ ದೇವತೆಗಳಿದ್ದರೆ, ನಮ್ಮ ಭಾರತದ ಮೂಲ ನಿವಾಸಿ ದೇವತೆಗಳಿಗೆ ಬಹುತೇಕ ಎಲ್ಲ ದೇವತೆಗಳು, ಆ ಹಳ್ಳಿಯಲ್ಲಿರುವಂಥ ಎಲ್ಲ ದೇವತೆಗಳ ಹೆಸರು ಮಾರಮ್ಮ ಅಂದರೆ ಮರದ ಅಮ್ಮ ಅಂತ ಹೆಸರು ಬರ್ತದೆ. ಬಂಡಿ ಮಾಕಾಳಮ್ಮ ಅಂತ ಇದೆ. ಬಂಡಿ ಮೇಲೆ ದೇವರನ್ನು, ಆ ದೇವತೆಯನ್ನು ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು. ಅದಕ್ಕೆ ಬಂಡಿ ಮಾಂಕಾಳಮ್ಮ ಅಂತ ಹೆಸರು. ನಮ್ಮ ಇಲ್ಲಿ ಹದಿಮೂರನೇ ಕ್ರಾಸ್ನಲ್ಲಿ ಬಂಡಿ ಮಾಳ್ಕ ಮಾಂಕಾಳಮ್ಮ ದೇವಸ್ಥಾನ ಇದೆ. ಆ ಪ್ರತಿಯೊಬ್ಬರೂ ಪೂಜೆ ಹೋಗ್ತಾರೆ, ಬನ್ನಿ ಪೂಜೆಗೆ ಹೋಗ್ತಾರೆ. ಬನ್ನಿ ಮಂಟಪ ಇದೆಯಲ್ಲ, ಬನ್ನಿ ಮಂಟಪದ ಪಕ್ಕದ ರೋಡಲ್ಲಿ ಪಕ್ಕದಲ್ಲಿ ಒಂದು
ಹ್ಮ್ ಹ್ಮ್ Mysore ಬೆಂಗಳೂರು ರಸ್ತೆ,
Mysore ಬೆಂಗಳೂರು ರಸ್ತೆ ಒಂದು ಇದಿದೆ, ಅದು ಸೈಂಟ್ ಫಿಲೋಮಿನಾ ಕಾಲೇಜ್ ಏನೋ ಇದೆ. ಅದರ ನಂತರ ಇನ್ನೊಂದು ರೋಡ್ ಬರ್ತದೆ, ಅಲ್ಲಿ ಬಂಡಿ ಮಾಂಕಾಳಮ್ಮನ ಪೂಜೆ ಇದೆ. ಅದು Ashokapuramನವರ ಒಡೆತನದಲ್ಲಿ ಆವಾಗ ಇತ್ತು. ಈಗ ಯಾರ ಒಡೆತನದಲ್ಲಿ ಇದೆ ಕಾಣಿ ಗೊತ್ತಿಲ್ಲ. ಆದರೂ Ashokapuramನವರು ಪ್ರತಿ ವರ್ಷ ಹೋಗಿ ಅಲ್ಲಿ ಪೂಜೆ ಮಾಡಿ ಅದು ಬಲಿಗೆ ಕೊಟ್ಟು ಅಲ್ಲಿ ಊಟವನ್ನು ಮಾಡಿ ಬರ್ತಾರೆ ಅಷ್ಟೇ, ಪೂಜೆ ಮಾಡಿ ಬರ್ತಾರೆ. ಇದು ಬಂಡಿ ಮಾಂಕಾಳಮ್ಮ. ಆದಿಶಕ್ತಿಗಳು, ಅದು ಆದಿಶಕ್ತಿ ಆದಿಶಕ್ತಿ ದೇವಾಲಯದಲ್ಲಿ ಸಾಮಾನ್ಯವಾಗಿ ವರ್ಷಕ್ಕೊಮ್ಮೆ, ಅಂದರೆ ಆಯಾ ಆ ಆ ದೇವಾಲಯದ ಬೀದಿಯ ಕುಟುಂಬವರು ವರ್ಷಕ್ಕೊಮ್ಮೆ ಆ ಪೂಜೆ ಮಾಡಿ ಕುರಿ ಕೋಳಿಯನ್ನು ಬಲಿ ಕೊಟ್ಟು ಅದನ್ನು ಸೇವನೆ ಮಾಡ್ತಿದ್ದಂಥ ಒಂದು ವ್ಯವಸ್ಥೆನ ಕಾಣ್ತಿದ್ದೀವಿ ಅಷ್ಟೇ. ನೆಕ್ಸ್ಟು ಅಂತ ಹೇಳಿದ್ರೆ ಕೋಟೆ ಮಾರಮ್ಮ. ಕೋಟೆ ಮಾರಮ್ಮ ಅಂತಂದರೆ ನಿಮಗೆ ಮೊದಲೇ ಹೇಳಿದೆ, ಕೋಟೆ ಅಂತ ಹೇಳಿದ್ರೆ ಕೋಟೆಯನ್ನು ಕಾಯುತ್ತಿದ್ದವಳಿಗೆ ಕೋಟೆ ಮಾರಮ್ಮ ಅಂತ ಹೆಸರು ಬಂತು. ಆ ಕೋಟೆ ಮಾರಮ್ಮ ಎಲ್ಲಿಂದ ಬಂದಳು ಅಂತ ಒಂದು ಪ್ರಶ್ನೆ. ಆ ಕೋಟೆ ಮಾರಮ್ಮ ಬಂದಿದ್ದು ಚಾಮುಂಡಿ ಬೆಟ್ಟದಿಂದ.
ಹ್ಮ್
ಚಾಮುಂಡಿ ಬೆಟ್ಟದಲ್ಲಿ ಆವಾಗ ಗ್ರಾಮ ದೇವತೆಯ ಪೂಜೆ ನಡೀತಿತ್ತು. ಆ ದೇವತೆಗೆ ಆ ಪ್ರತಿಯೊಬ್ಬರು ಅದು ಬೆರಳು, ಮೂಗು, ಕಿವಿಯನ್ನು ಕ ಕಟ್ ಮಾಡಿ ಆ ಅದಕ್ಕೆ ಪೂಜೆಯನ್ನು ಮಾಡ್ತಿದ್ದದ್ದು. ಆವತ್ತು ಉಗ್ರ ದೇವತೆ ಆವಾಗ ಇದ್ದಿದ್ದು
ಓ
ಚಾಮುಂಡಿ ಬೆಟ್ಟದಲ್ಲಿ. ಚಾಮುಂಡಿ ಬೆಟ್ಟದಲ್ಲಿ ನರಬಲಿ ನಡೀತಿತ್ತು ಆ ಕಾಲದಲ್ಲಿ.
ನರಬಲಿ
ನರಬಲಿ ನರಬಲಿ ನಮ್ಮ ಫ್ರೆಂಚ್ ಸುವಾರ್ತಾ ಪತ್ರಿಕೆಯಲ್ಲಿ ಅದೊಂದು ಬರ್ತದೆ. ಅವನು ಸುವಾರ್ತೆ ಹೇಳ್ತಾನೆ ಅವನು, ನಾನು ಕಣ್ಣಾರೆ ನೋಡಿದಾಗ ಚಾಮುಂಡಿ ಬೆಟ್ಟದಲ್ಲಿ ನರಬಲಿ ನಡೀತಿದ್ದನ್ನು ನಾನು ನೋಡಿದ್ದೇನೆ ಅಂತ ಒಂದು ಪತ್ರಿಕೆಯ ಸಂಪಾದಕ.
ಅಂದ್ರೆ ಯಾರನ್ನ ಬಲಿ ಕೊಡ್ತಿದ್ರು?
ಹ್ಞೂ ನಾ ಯಾರನ್ನ ಅಂತ ನರಬಲಿ ಅಂತ ಹೇಳಿದ್ರೆ, ನರಬಲಿ ಹೇಳ್ತಿ ಕೇಳಿ, ನರಬಲಿ ವೇದಕಾಲ ವೇದಗಳ ಕಾಲದಿಂದ ಸಹ ಬಂದಿದೆ.
ಯಾರನ್ನ ಬಲಿ ಕೊಡ್ತಿದ್ರು?
ಅರ್ಥ ಆಯ್ತಲ್ವಾ? ವೇದಗಳ ಕಾಲದಲ್ಲಿ ಏನಪ್ಪ ಅಂತ ಹೇಳಿದ್ರು, ಮನುಷ್ಯನ ಬಲಿ ತಮ್ಮ ಪ್ರಾಣಿಗಳಲ್ಲದೆ, ಕುದುರೆಯನ್ನಲ್ಲದೆ, ಹಸುಗಳನ್ನಲ್ಲದೆ ಮನುಷ್ಯನು ಸಹ ಬಲಿಯನ್ನು ಕೊಡ್ತಿದ್ರು ಆ ಕಾಲದಲ್ಲಿ. ಅದೇ ಸಂಸ್ಕೃತಿ ಇಲ್ಲೂ ಬಂದಿದೆ. ಮನುಷ್ಯನ ಬಲಿ ಕೊಟ್ಟು ಆವಾಗ ಮಾರನಾಯಕ ಚಾಮುಂಡಿ ಬೆಟ್ಟದ Mysore ಇನಲ್ಲಿ ಮಾರನಾಯಕ ಇದ್ದಂಥ ಕಾಲದಲ್ಲಿ ನರಬಲಿ ನಡೆಯುತ್ತಿತ್ತು. ಅದನ್ನು ಹಾಂ
ನರಬಲಿ ಅಂದ್ರೆ ಸರ್, ಅಲ್ಲಿ ಯಾರನ್ನ ಬಲಿ ಕೊಡ್ಲಾಗ್ತಿತ್ತು? ಜನ ಅಂದ್ರೆ ಯಾವ ಯಾವ ಮನುಷ್ಯ ಅಂದ್ರೆ ಯಾವ ಮನುಷ್ಯ?
ಯಾರನ್ನ ಬಲಿ
ಯಾವ
ಸದೃಢ, ಇಲ್ಲಿ ಇಂಥ ಜಾತಿ ಮನುಷ್ಯ ಅಂತ ಇಲ್ಲವೇ ಇಲ್ಲ ಅಲ್ಲಿ.
ಹಾ.
ಯಾವನು ಸದೃಢನಾಗಿದ್ದಾನೆ ಅವನ ಆಯ್ಕೆ ಮಾಡ್ಕೊಂಡು ಬಲಿಯನ್ನು ಕೊಡ್ತಿದ್ದದಲ್ಲಿ ಅಷ್ಟೇ.
ಹಾ. ಒಂದು ಇವ್ರು ಆಯ್ಕೆ ಮಾಡಿದ್ರೆ ಆ ವ್ಯಕ್ತಿ ತಲೆ ಬಾಗ್ಬೇಕು.
ಹಾಂ ಹೌದು, ಅರ್ಥ ಆಯ್ತಲ್ವಾ? ಇಂಥ ಜಾತಿ ಅಂತ ಇರಲಿಲ್ಲ, ಯಾವ ಜಾತಿಯಲ್ಲಿ ಬೇಕಾದರೂ ಅಲ್ಲಿ ಸದೃಢವಾಗಿರ್ಬೇಕಂತ ವರ್ಷಕ್ಕೊಂದು ಸಾರಿ ಅದನ್ನು ಆಯ್ಕೆ ಮಾಡ್ಕೋತಿದ್ರು. ನರಬಲಿಗೆ ಯಾರು ಬೇಕು ಅಂತೇಳ್ಬಿಟ್ಟು ಆಯ್ಕೆ ಮಾಡ್ಕೋತಿದ್ರು. ಆಯ್ಕೆ ಮಾಡ್ತಿದ್ರು ಅಂತ ಯಾರು ಅಂತ ಹೇಳಿದ್ರೆ ಒಬ್ಬ ರಾಜ
ಹ್ಮ್.
ಮಾರನಾಯಕ. ಆ ಮಾರನಾಯಕ ಪೂರ್ವಿಕರು, ಮಾರನಾಯಕನ ಕಾಲದಲ್ಲಿ ನರಬಲಿ ನಿಂತೋಯ್ತು.
ಓ.
ಮಾರನಾಯಕನ ಪೂರ್ವಕ ಪೂರ್ವಿಕರು ಆ ನರಬಲಿಯನ್ನು ಕೊಡ್ತಿದ್ರು ಆವಾಗ. ಚಾಮುಂಡಿ ಬೆಟ್ಟದಿಂದ ಬಂದು ಆವಾಗ Mysore ಇನ ಜನತೆ ಎಲ್ಲ, Mysore ಇನ ಜನತೆ ಜನತೆಗೆ ಇದ್ದಂಥ ಹೆಣ್ಣು ದೇವರಂತ ಹೇಳಿದ್ರೆ ಚಾಮುಂಡಿ ಬೆಟ್ಟದ ಮಾರಮ್ಮ. ಅದನ್ನು ಯಾವಾಗ ವೈದಿಕ ಸಂಸ್ಕೃತಿ Mysore ನ್ನು ಆಕ್ರಮಣ ಮಾಡ್ತವೆ ಅಂದರೆ ಮದ್ರಾಸಿನ ಮದ್ರಾಸಿನ ಬ್ರಾಹ್ಮಣರು ಅಂತ ಹೇಳ್ತಾರೆ. ಬ್ರ ಮದ್ರಾಸಿನ ಬ್ರಾಹ್ಮಣರು ಚಾಮುಂಡಿ ಬೆಟ್ಟವನ್ನು ಆಕ್ರಮಣ ಮಾಡ್ಕೊಂಡು ಅವರ ಒಂದು ದೇವತೆಯನ್ನು ಇಟ್ಟಾಗ ಆ ಈ ಅಲ್ಲಿದ್ದಂಥ ದೇವತೆಯನ್ನು ಕೆಳಗೆ ಇಳಿಸಿದ್ರು.